ಆತ್ಮೀಯ ಬಂಧುಗಳೇ, ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, 2007ರಲ್ಲಿ ನಡೆದಂಥ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಅಂಗೀಕರಿಸಿದಂಥ ನಿರ್ಣಯ ಅಂಗವಾಗಿ ಪ್ರತಿ ವರ್ಷ ಸೆಪ್ಟೆಂಬರ್ 15ರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಗವಾಗಿ ಐತಿಹಾಸಿಕ ಮಾನವ ಸರಪಳಿಯನ್ನು ಮಾಡ್ತಾಯಿದೆ. ಈ ಕಂತ ಒಂದು ಕಾರ್ಯಕ್ರಮವು ಪ್ರಜಾಪ್ರಭುತ್ವ ಬಲಪಡಿಸಲು ಸರ್ಕಾರ ಕೂಡ ಇದನ್ನು ಉತ್ತೇಜಿಸ್ತಾ ಇದೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಪ್ರಪಂಚದಂಥ ಪ್ರಜಾಪ್ರಭುತ್ವ ಸ್ಥಿತಿಗತಿಯನ್ನು ಪರಿಶೀಲಿಸಲು ಒಂದು ಸುಸಂದರ್ಭ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಎಲ್ಲ ನಾಗರಿಕ ಬೆಂಬಲ ಹಾಗೂ ಸಂಘ ಸಂಸ್ಥೆಗಳು ಭಾಗವಹಿಸಿಕೆ ತುಂಬ ಅತ್ಯಗತ್ಯವಾಗಿದೆ. ಕರ್ನಾಟಕ ಸರ್ಕಾರವು ಪ್ರತಿ ವರ್ಷದಂತೆ ಈ ವರ್ಷ ಪ್ರತಿ ವಿಶೇಷವಾಗಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೆ. ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದಂದು ಅನುಭವ ಮಂಟಪ ಅಂದರೆ ಖ್ಯಾತಿಯ ಬೀದರ್ ಜಿಲ್ಲೆ ಬಸವಣ್ಣನವರು ಸ್ಥಾಪಿಸಿದಂಥ ಅನುಭವ ಮಂಟಪದಿಂದ ಬೀದರ್ ಜಿಲ್ಲೆಯಿಂದ ಹಿಡಿದು ಚಾಮರಾಜನಗರದವರೆಗೂ 2500 ಕಿಲೋಮೀಟರ್ ಮಾನವ ಸರಪಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಂಥ ಈ ಕಾರ್ಯಕ್ರಮ ಬೆಳಗ್ಗೆ 9:30ರಿಂದ 10 ಗಂಟೆಯವರೆಗೂ ಈ ಐತಿಹಾಸಿಕ ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಇದರಲ್ಲಿ ಎಲ್ಲರೂ ಕೂಡ ನಾಗರಿಕರು ಪ್ರತಿಯೊಬ್ಬರೂ ಕೂಡ ಮಾನವ ಸಹಜ ಇರತಕ್ಕಂಥ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ನಾನು ವಿನಂತಿ ಮಾಡ್ಕೊತೇನೆ. ಇದೊಂದು ಬೃಹತ್ ಹಾಗೂ ಐತಿಹಾಸಿಕ ಪ್ರಯತ್ನವಾಗಿದೆ. ಇದರ ಜೊತೆಗೆ 10 ಲಕ್ಷ ಸಸಿಗಳ ನೆಡೋ ಕಾರ್ಯಕ್ರಮ ಆಗಿದೆ. ಅದೇ ಕಾರ್ಯಕ್ರಮದಲ್ಲಿ ಎಲ್ಲೆಲ್ಲಿರ್ತೀರೋ ಆ ಜನಗಳೆಲ್ಲ ಹೋಗಿ ಎಲ್ಲೆಲ್ಲೂ ಮಾನವ ಸರಪಳಿ ಇದೆ ಅದರಲ್ಲೇ ಸಂಘ ಸಂಸ್ಥೆಗಳು, ರಾಜಕೀಯ ವ್ಯಕ್ತಿಗಳು ಮತ್ತು ಎಲ್ಲ ನಾಗರಿಕ ಬಂಧುಗಳು, ಇಲಾಖೆಗಳು, ಖಾಸಗಿ ಸಂಸ್ಥೆಗಳು ಪ್ರತಿಯೊಬ್ಬರು ಕೂಡ ಭಾಗವಹಿಸಿ ನಾವೆಲ್ಲರೂ ಮಾನವರು ಸೋದರತ್ವ ಇದ್ದೀವಿ ಅನ್ನೋದನ್ನು ಈ ದೇಶಕ್ಕೆ, ಅಂತಾರಾಷ್ಟ್ರೀಯಕ್ಕೆ ನಾವು ಇದನ್ನು ತೋರಿಸಬೇಕಾಗಿದೆ. ದಯವಿಟ್ಟು ತಾವೆಲ್ಲರೂ ಭಾಗವಹಿಸಬೇಕಂತ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಇದು ತಾವು ಇರೋ ಜಾಗದಲ್ಲೇ ಎಲ್ಲಿ ಆ ಮ್ಯಾಪ್ ಕೊಟ್ಟಿದೆ, ಸರ್ಕಾರ ಒಂದು ಮ್ಯಾಪ್ ಕೊಟ್ಟಿದೆ, ಆ ಮ್ಯಾಪ್ ಮೂಲಕ ನಾವೆಲ್ಲರೂ ಜಾಯ್ನ್ ಆಗಿ ಇದನ್ನು ನಾವು ಯಶಸ್ವಿಗೊಳಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಕನಿಷ್ಠ 25 ಲಕ್ಷದಿಂದ 30 ಲಕ್ಷ ಜನ ಸೇರಿ ಗಿನ್ನಿಸ್ ದಾಖಲೆ ಆಗೋ ಸಂದರ್ಭ ಕೂಡ ಹೆಚ್ಚಾಗಿದೆ. ಬಂಧುಗಳೇ, ಇದೊಂದು ರಾಜಕೀಯ ಪಕ್ಷ ಯಾವುದೇ ಅಲ್ಲ, ಇದು ಎಲ್ಲ ಪಕ್ಷದವರು, ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಸಂಘಟನೆಗಳು ಮಾನವ ಸರಪಳಿಯಿಂದ ಭಾಗವಹಿಸಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಮತ್ತು ಹಳ್ಳಿ ಹಳ್ಳಿಗೂ ಮತ್ತು ಪ್ರತಿಯೊಬ್ಬ ಬುಡಕಟ್ಟಿನಿಂದ ಹಿಡಿದು ಎಲ್ಲ ನಾಗರಿಕರು ಕೂಡ ಪ್ರಪಂಚದಾದ್ಯಂತ ಈ ಮಾನವ ಸರಪಳಿಯನ್ನು ಯಶಸ್ವಿಗೊಳಿಸಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಾಗಲೇ ನನಗೆ ಬಂದ ಮಾಹಿತಿ ಪ್ರಕಾರ ನ್ಯೂಯಾರ್ಕಿಂದ ಅಚಲ್ರವರು ಕೂಡ ಅನೇಕ ಜನರು ಕೂಡ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿನ ವಿದ್ಯಾರ್ಥಿಗಳು ಕೂಡ ನಮ್ಗೆ ಹೇಳಿದ್ದಾರೆ. ಅದೇ ರೀತಿ ಬೇರೆ ಬೇರೆ ದೇಶಗಳಿಂದ ಕೂಡ ಇದನ್ನು ಬೆಂಬಲ ಕೊಟ್ಟಿದ್ದಾರೆ. ಇಂಥ ಒಂದು ನಾವೆಲ್ಲರೂ ಕೂಡ ಈ ಐತಿಹಾಸಿಕ ಮಾನವ ಸರಪಳಿಯನ್ನು ಯಶಸ್ವಿಗೊಳಿಸಿ ನಾವು ಈ ದೇಶಕ್ಕೆ ಐಕ್ಯತೆಯನ್ನು, ನಾವು ಸೋದರತ್ವವನ್ನು ತೋರಿಸಬೇಕಾಗಿದೆ. ಬನ್ನಿ, ನಾವೆಲ್ಲರೂ ಕೂಡ ಸೆಪ್ಟೆಂಬರ್ 15 ಅಂತಾರಾಷ್ಟ್ರೀಯ ಮಾನವ ಸರಪಳಿಯನ್ನು ಯಶಸ್ವಿಗೊಳಿಸೋಣ ಮತ್ತು 10 ಲಕ್ಷ ಸಸಿಗಳನ್ನು ನೆಡೋದ್ರ ಮೂಲಕ ಇದೊಂದು ದಾಖಲೆಯಲ್ಲಿ ಈ ಪರಿಸರ ಪ್ರೇಮಿಯನ್ನು ನಾವು ಪ್ರೀತಿಸೋಣ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ಮುತ್ತುರಾಜ್ ಅಂತೇಳಿ, ಕರ್ನಾಟಕ ಅಹಿಂದ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು.